ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ನಾನು ಇವತ್ತು ಬೆಳಗ್ಗೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ ಆಗಲೇ ಹನ್ನೊಂದು ಗಂಟೆ ಆಗಿದೆ. ನೋಡಿ, ನಮ್ಮ ಲಡ್ಡು ಏನು ತಿಂತಾ ಇದ್ದಾಳೆ ಅಂದರೆ ಪುಳಿಯೋಗರೆ ಬೇಕು ಅಂದು ಏನೋ ಸ್ವೀಟ್ ಇಸ್ಕೊಂಡು ತಿಂತಾ ಇದ್ದಾಳೆ. ಸೂಪರ್ ಇದೆ ಅಂತೆ. ಏನದು?
ಪುಳಿಯೋಗರೆ.
ಪುಳಿಯೋಗರೆ.
ಹ್ಮ್
ಪುಳಿಯೋಗರೆ ತಿಂತೀಯಾ?
ಹ್ಮ್
ಹ್ಞೂ, ಇಷ್ಟನಾ ನಿಂಗೆ ಪುಳಿಯೋಗರೆ ಅಂದರೆ?
ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ.
ಹ್ಮ್
ಹ್ಞೂ, ಅದಿಟ್ಬಾ ಹೋಗಿ, ನಿಂಗೆ ಪುಳಿಯೋಗರೆ ತಿನ್ನಿಸ್ತೀನಿ, ಹೋಗು.
ಬೇಕು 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 ಬೇಕು.
ಹ್ಞೂ,
ನಾನು ನೋಡಿಸಿಲ್ಲ ಇದನ್ನ.
ಹೌದಾ?
ಇದನ್ನ ನೋಡಿಸಿಲ್ಲ.
ಯಾರು ಹಾಕಿದ್ದು?
ಮಮ್ಮಿ ಹಾಕಿದ್ದು.
ಹೌದಾ?
ಹ್ಮ್ ಹ್ಮ್
ನಿಂಗೆ ಇಷ್ಟ ಆಯಿತಾ? ಹ್ಞೂ,
ತುಂಬಾ ಚೆನ್ನಾಗಿದೆ ಮಮ್ಮಿ.
ಹೌದಾ?
ಹ್ಮ್
Thank you.
ಎರಡು ಸಲ ಖಾಲಿ ತಿನ್ನಿತ್ತು, ಮೂರು ಸಲ ಎಗ್ಗಿಟ್ಟಿತ್ತು, ಎರಡು ಸಲ ಕೂಗಿತ್ತು.
ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದರೆ, ನಾನು ಒಳಗಡೆ ಏನೋ ಕೆಲಸ ಮಾಡ್ತಿರ್ಬೇಕಾದ್ರೆ ಇವಳು ಈ ಥರ ಕೆಲಸ ಮಾಡ್ತಾಳೆ. ಬೆಳಗ್ಗೆನೇ ಹೇಳಿದ್ಲು ನಾನು ಅದನ್ನು ಅಳಿಸೋದೇ ಇಲ್ಲ ಅಂತಂದು. ಇವಾಗ ನೋಡಿ ನೀಟಾಗಿ ಗುಡಿಸಿ ಹಾಕಿ ಬರ್ತಾಳೆ. ಏನು ಮಾಡಿದೆ ಕೆಲಸ?
ರಂಗೋಲಿ.
ರಂಗೋಲಿ.
ಕಸ ಹೊಡ್ದೆ.
ಕಸ ಹೊಡೆದ್ಯಾ? ನಿಂಗೆ ಯಾರು ಹೇಳಿದ್ರು ಹೊಡಿ ಅಂತ?
ಡಾಕ್ಟರ್ ಫೋನ್ ಮಾಡಬೇಡ.
ಅಲ್ಲ, ನಿನಗೆ ಕಸ ಗುಡಿಸು ಅಂತ ಯಾರು ಹೇಳಿದ್ದು?
ಲಡ್ಡು.
ಲಡ್ಡು.
ಹ್ಮ್
ಡಾಕ್ಟರಿಗೆ ಫೋನ್ ಮಾಡ್ತೀನಿ.
ಬೇಡ.
ಫೋನ್ ಮಾಡಿ ಡಾಕ್ಟರ್ ರಂಗೋಲಿ ಎಲ್ಲ ಅಳಿಸಿದಾಳೆ ಲಡ್ಡು, ಇಂಜೆಕ್ಷನ್ ಮಾಡಿರಿ ಅಂತ ಹೇಳ್ತೀನಿ.
ಹ್ಮ್ ಬೇಡ.
ಮತ್ತು ರಂಗೋಲಿ ಆ ಥರ ಅಳಿಸ್ತಾರ ಯಾರಾದರೂ?
ಹ್ಞೂ ಹ್ಞೂ ಸಾರಿ
ಹಾಂ, ಸಾರಿ ಕೇಳು. ಯಾರಿಗೆ ಕೇಳ್ತಿದೀಯಾ?
ಮಮ್ಮಿ.
ಮಮ್ಮಿ ಕೇಳ್ತಿದೀಯಾ?
ಹ್ಞೂ.
ನಮಸ್ಕಾರ ಮಾಡ್ಕೊಂಡು ಸಾರಿ ಕೇಳಬೇಕು. ನಮಸ್ಕಾರ ಮಾಡಿ ಸಾರಿ ಕೇಳು.
ಓಕೆ.
ಹಾಂ,
ಸಾರಿ.
ಹೆಂಗೆ ಇನ್ನೊಂದು ಸಲ ಕೇಳು.
ಸಾರಿ.
ಹಾಂ, ಇನ್ನೊಂದು ಸಲ ಹೇಳು.
ಹ್ಞೂ.
ಇನ್ನೊಂದು ಸಲ.
ಇನ್ನೊಂದ್ಸಲ ಆ ಥರ ಮಾಡಲ್ಲ, ಕ್ಷಮಿಸಿ.
ಆ ಥರ ಮಾಡಲ್ಲ, ಕ್ಷಮಿಸಿ. ಹ್ಞೂ.
Very good girl.
ಯಾರು?
ಮಮ್ಮಿ.
ನಾನಾ?
ಹ್ಞೂ.
ನೀನು?
ನಾನು ಗುಡ್ ಗರ್ಲ್.
ನೀನು ಬ್ಯಾಡ್ ಗರ್ಲ್.
ನಾನು ಬ್ಯಾಡ್ ಗರ್ಲ್.
ಓಕೆ.
ಹ್ಞೂ. ಮೂರು ಸಲ ಕಾಗೆ ಬಂದಿತ್ತು, ಎರಡು ಸಲ ಕಾಯಿ ತಿನ್ನಿತ್ತು, ಎರಡು ಸಲ ಕೂಗಿತ್ತು, ಎರಡು ಸಲ ಮೊಟ್ಟೆ ಇಟ್ಟಿತ್ತು.
ಹಾಂ ಹಾಂ ಹಾಂ. ಹಂಗಲ್ಲ ಅದು. ಒಂದು ಕಾಗೆ ಬಂದಿತು.
ಒಂದು ಕಾಗೆ ಬಂದಿತ್ತು.
Fold your hands. Very good. ಒಂದು ಕಾಗೆ ಬಂದಿತು,
ಒಂದು ಕಾಗೆ ಬಂದಿತ್ತು,
ಎರಡು ಕಾಳು ತಿಂದಿತು,
ಎರಡು ಕಾಳು ತಿನ್ನಿತ್ತು,
ಮೂರು ಮೊಟ್ಟೆ ಇಟ್ಟಿತು,
ಮೂರು ಮೊಟ್ಟೆ ಇಟ್ಟಿತ್ತು,
ನಾಲ್ಕು ಸಲ
ನಾಲ್ಕು ಸಲ
ಹಾರಿತು.
ಹಾರಿಸು.
Good girl. ಹಾಂ, ಏಕೆ
ಬೈತಾರೆ. ರಂಗೋಲಿ ಆಡಿಲ್ಲ.
ರಂಗೋಲಿ ಅಳಿಸ್ಬಿಟ್ಟೆ ಡಾಕ್ಟರ್ ನಾನು ಅಂತ ಹೇಳ್ತೀಯಾ?
ಬೇಡ.
ಯಾಕೆ?
ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಡ.
ಆಯಿತು, ಕರ್ಕೊಂಡು ಹೋಗಲ್ಲ.
ಹ್ಮ್
ಮತ್ತು ನೀನು ಆ ಥರ ಮಾಡೋದು ತಪ್ಪಲ್ವಾ?
ಹ್ಮ್ ಹ್ಮ್.
ಹ್ಞೂ. ಗುಡ್ ಗರ್ಲ್ ಯಾರಾದರೂ ಆ ಥರ ರಂಗೋಲಿ ಬಿಟ್ಟಿದ್ದೆಲ್ಲ ಅಳಿಸ್ತಾರಾ?
ಹ್ಮ್.
ಮತ್ತು ನೀನು ಗುಡ್ ಗರ್ಲ್ ಅಂತ ಹೇಳ್ಕೊಂತೀಯ, ಯಾಕೆ ಅಳಿಸಿದೆ?
ನಾನು ಮಾಡ್ತಿಲ್ಲ.
ನಾನು ಫೋಟೋ ತೆಗಿತಾ ಇಲ್ಲ.
ಹಿಂಗ.
ನೋಡಿಲ್ಲಿ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.